ಗುಲ್ಬರ್ಗಾದ ಖೂಬಾ ಅವರ ಸಾಯಿಲ್ ಕಂಡೀಷನರ್ ವಾಪರಿಸಿರೋದ್ರಿಂದ ಇದು ಪ್ರತಿ ವರ್ಷಕ್ಕಿಂತ ಒಂದು ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಇಳುವರಿ ಹೆಚ್ಚಿಗೆ ಕಾಣ್ತಾ ಇದೆ ನಮಗೆ.
Khuba soil conditioner ತೇವಾಂಶವನ್ನು ಸಂಗ್ರಹಿಸಿ ನೀರಿನ ಕೊರತೆ, ಹೆಚ್ಚಿನ ತಾಪಮಾನದಲ್ಲಿಯೂ ಸಸ್ಯಗಳನ್ನು ಬೆಂಬಲಿಸುತ್ತದೆ. ಎಲ್ಲಾ ಮ್ಯಾಕ್ರೋ ಮತ್ತು ಸೂಕ್ಷ್ಮ ಪೋಷಕಾಂಶಗಳೊಂದಿಗೆ ಬಲವಂತಾದ ಏಕೈಕ ಗೊಬ್ಬರವು ವಿಸ್ತೃತ ಜೀವಿತಾವಧಿ ಹೊಂದಿದೆ ಮತ್ತು ಸಸ್ಯದ ಎಲ್ಲ ಅವಶ್ಯಕತೆಗಳನ್ನು ಪೂರ್ಣಗೊಳಿಸುತ್ತದೆ. ಬೇರೆ ಗೊಬ್ಬರ ಬೇಕಿಲ್ಲ. ಬೀಜ ಸಂಸ್ಕರಣೆ, ಬೇರಿನ ಸುರಕ್ಷತೆ ಮತ್ತು ಬೆಳವಣಿಗೆಗೆ ಖುಬಾ ಸೈಲ್ ಬೂಸ್ಟರ್. ಹೆಚ್ಚಿನ ಹೂವು ಇಳುವರಿಗೆ ಖುಬಾ ಗ್ರೋತ್ ಪ್ರೊಮೋಟರ್. ಒಡನಾಡಿ ಸಸ್ಯಗಳ ಜೊತೆಗೆ ನ್ಯಾಚುರಲ್ ಹಾರ್ಟಿಕಲ್ಚರ್ ಆಯಿಲ್ ಬಳಸಿ ಆರೋಗ್ಯಕರ ಸಸ್ಯ, ಫಲವತ್ತಾದ ಮಣ್ಣು, ಜೈವಿಕ ವೈವಿಧ್ಯತೆಯನ್ನು ಪ್ರೋತ್ಸಾಹಿಸಿ ನೈಸರ್ಗಿಕವಾಗಿ ಕೀಟ ರೋಗವನ್ನು ನಿಯಂತ್ರಿಸಿ. ಯಾವುದೇ ಮಣ್ಣು, ನೀರು ಅಥವಾ ಹವಾಮಾನಕ್ಕೆ ಸೂಕ್ತವಾಗಿದೆ. ಯಾವುದೇ ಬೆಳೆಗೆ ವೆಚ್ಚ ಪರಿಣಾಮಕಾರಿ ಕೃಷಿಗಾಗಿ ಖೂಬಾ ಸೈಲ್ ಕಂಡೀಷನರ್.